ಮದುವೆಯಾಗಿ 11 ವರ್ಷ, ದೇಹದಲ್ಲಿ ಫೈಬ್ರಾಯ್ಡ್, ಇರ್ರೆಗ್ಯುಲರ್ ಪೀರಿಯಡ್ಸ್, pcos ಸಮಸ್ಯೆ, ಹಾಗೇನೆ ಪದೇ ಪದೇ miscarriages because of heart beat ಇಲ್ಲ ಅಂತ ಹೇಳಿ. ಆ್ಯಂಡ್ ಮೋರ್ ಓವರ್ ಕಾಂಪ್ಲಿಕೇಶನ್ ಏನಂತ ಅಂದ್ರೆ, ಇವರು ಪ್ರತಿದಿನ ಟ್ರಾವೆಲ್ ಮಾಡಬೇಕು, ದುಡಿಲೇಬೇಕು ಅನ್ನುವಂಥ ಒಂದು ಪರಿಸ್ಥಿತಿ. ಇವರು 4 ತಿಂಗಳ ಹಿಂದೆ ನಮ್ಮ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿದ್ರು, ಪ್ರೆಗ್ನೆನ್ಸಿ ಪ್ರೋಗ್ರಾಮ್ಗೆ. ಆ್ಯಂಡ್ ಸಿ the magic, ಇವರು 3 ತಿಂಗಳಲ್ಲಿ 11 ವರ್ಷದಲ್ಲಿ ನೋಡದೇ ಇರುವಂತಹ ಅದ್ಭುತವಾದ ರಿಸಲ್ಟ್ಸ್ ಅನ್ನ ನೋಡಿದ್ರು. ನ್ಯಾಚುರಲಿ ಕನ್ಸೀವ್ ಆಗಿದ್ದಾರೆ, ಯಾವುದೇ ಕಾಂಪ್ಲಿಕೇಶನ್ಸ್ ಇಲ್ಲ, ಸ್ಕ್ಯಾನಿಂಗು ಆಯ್ತು, ಮಗುನು ಹೆಲ್ದಿ ಆಗಿದೆ. So this is what I say, healthy ಆರೋಗ್ಯಕರ ಜೀವನ ಶೈಲಿ ಫಾಲೋ ಮಾಡೋದು ಅಷ್ಟೇ ಸಾಕಾಗಲ್ಲ, ಡಯಟ್ ಥೆರಪಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾನು ನಿಮ್ಮ ಕ್ಲಿನಿಕಲ್ ಡಯಟಿಷಿಯನ್, ನಿಮಗೆ ಹೆಲ್ಪ್ ಮಾಡ್ತೀನಿ ನೀವು ನ್ಯಾಚುರಲಿ ಕನ್ಸೀವ್ ಆಗೋದಕ್ಕೆ. ನೀವು ಕೂಡ ತುಂಬಾ ವರ್ಷಗಳಿಂದ ಮಗುಗೆ ಪ್ರಯತ್ನ ಪಡ್ತಾ ಇದ್ರ, ಪುರುಷರ ಬಂಜೆತನ ಅಥವಾ ಮಹಿಳೆಯರ ಬಂಜೆತನ ಏನೇ ಇದ್ರೂ ಕೂಡ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. 3ರಿಂದ 4 ಆರೋಗ್ಯ ಸಮಸ್ಯೆಗಳಿದ್ರು ಕೂಡ ಭಯ ಪಡಕ್ ಹೋಗ್ಬೇಡಿ, we will guide you. ನಿಮ್ಮ ಮನೆ ಊಟದಿಂದಾನೇ ನೀವು ಈ ರಿಸಲ್ಟ್ ಅನ್ನ ಪಡ್ಕೋಬಹುದು. ನನ್ನ ಯಾವುದೇ ಕ್ಲೈಂಟ್ ಕೂಡ ಯಾವುದೇ ರೀತಿ ಹೊರ ಉತ್ಪನ್ನ ಹಾಗೆಯೇ ಹೊರ ಟ್ಯಾಬ್ಲೆಟ್ಸ್ಗಳನ್ನ ಬಳಸದೇನೆ ನ್ಯಾಚುರಲಿ ಕನ್ಸೀವ್ ಆಗಿದ್ದಾರೆ. So congratulation to Savita and see the magic. And ನಿಮಗೂ ಕೂಡ ಈ ಮ್ಯಾಜಿಕ್ ಬೇಕು ಅಂತಾರೆ, do join my pregnancy program next.